गोलमाल है भाई, सब गोलमाल है।
ಮದ್ಯ ಪ್ರಿಯರೇ ಹುಷಾರ್!
गोलमाल है भाई, सब गोलमाल है।
ಅಬಕಾರಿ ಸಚಿವರ ಜಿಲ್ಲೆಯಲ್ಲಿಯೇ ಡೂಪ್ಲಿಕೇಟ್ ಮದ್ಯ ಮಾರಾಟ.
गोलमाल है भाई, सब गोलमाल है।
ದುಡ್ಡು ಕೊಟ್ಟು ಆರೋಗ್ಯ ಹಾಳು ಮಾಡಿಕೊಳ್ಬೇಡಿ.
गोलमाल है भाई, सब गोलमाल है।
ಮೊದಲು ವಿಸ್ಕಿ, ಬ್ರ್ಯಾಂಡಿ, ಹಲವಾರು ಮದ್ಯ ಡೂಪ್ಲಿಕೇಟ್ ನೋಡಿದ್ದೀರಿ. ಈಗ ಬಿಯರ್ ಸರದಿ.
गोलमाल है भाई, सब गोलमाल है।
ಗಮನಿಸಬೇಕಾದ ಅಬಕಾರಿ ಇಲಾಖೆ ಒರಿಜಿನಲ್ ಕುಡಿದು ಮಲಗಿದೆ.
गोलमाल है भाई, सब गोलमाल है।
ಮದ್ಯದ ಅಂಗಡಿ ಮಾಲೀಕರು ಲಕ್ಷಾಂತರ ರೂಪಾಯಿ ಹಣ ಗಳಿಕೆ.
गोलमाल है भाई, सब गोलमाल है।
ಹಣ ಕೊಟ್ಟು ಕುಡಿದು ಆಸ್ಪತ್ರೆಗೆ, ಲಕ್ಷಾಂತರ ರೂಪಾಯಿ ಹಾಳು.
गोलमाल है भाई, सब गोलमाल है।
ಹಣ ಕಳೆದುಕೊಂಡ್ರೂ ತಪ್ಪಿಲ್ಲ, ಶಿವನ ಪಾದ ಸೇರುವುದು.
गोलमाल है भाई, सब गोलमाल है।
ಹೌದು, ಬಾಗಲಕೋಟೆ ಜಿಲ್ಲೆಯ ಇಳಕಲ್ ನಗರದ ಹಲವಾರು ಅಂಗಡಿಗಳಲ್ಲಿ ವಿಸ್ಕಿ, ಬ್ರ್ಯಾಂಡಿ, ರಮ್, ವೋಡ್ಕಾ ಹೇಗೆ ಹಲವಾರು ಬ್ರ್ಯಾಂಡ್ ಡೂಪ್ಲಿಕೇಟ್ ಮದ್ಯ ಮಾರಾಟ ಕೇಳಿದ್ದೀವಿ. ಈಗ ಬಿಯರ್ ಸಹ ಡೂಪ್ಲಿಕೇಟ್ ನೋಡಿ ಮದ್ಯ ಪ್ರಿಯರು ಅಚ್ಚರಿ ಪಡುವಂತಾಗಿದೆ. ಮದ್ಯ ಪ್ರಿಯರ ಹೆಸರು ಹೇಳುವುದು ಬೇಡ. ಅವರು ಮೊನ್ನೆ ರಾತ್ರಿ ಗೆಳೆಯರ ಜೊತೆ ಸೇರಿ ಬುಲೆಟ್ ಟು ಬಿಯರ್ ತೆಗೆದುಕೊಂಡು ಸೇವಿಸಲು ಪ್ರಾರಂಭಿಸಿದ್ದಾರೆ. ರುಚಿ ಬದಲಾಗಿರುವ ಕಾರಣ ಬಾಟಲ್ ಪರಿಶೀಲನೆ ನಡೆಸಿದ್ದಾರೆ. ಅದರಲ್ಲಿ ಕಂಡು ಬಂದ ಕೆಲವು ಡೌಟ್ಗಳು: ಎರಡು ಬಾಟಲ್ ಮೇಲೆ ಇರುವ ಬಾರ್ಕೋಡ್ ಸ್ಕ್ಯಾನ್ ಮಾಡಿದರೆ ಕೋಲ್ಗೇಟ್ ಕಂಪನಿಯ ಟೂತ್ಪೇಸ್ಟ್ ಬರುತ್ತೆ. ಎರಡು ಬಾಟಲ್ ಕ್ಯಾಪ್ ಮೇಲಿರುವ ಸ್ಟಿಕ್ಕರ್ ಸಹ ಒಂದಕ್ಕೆ ಬುಲೆಟ್ ಹೆಸರಿದೆ, ಮತ್ತೊಂದಕ್ಕೆ ಗೋಲ್ಡ್ ಕಲರ್ ಸ್ಟಿಕ್ಕರ್ ಇದೆ. ಎರಡು ಬಾಟಲ್ಗಳ ದರ ಸಹ ವ್ಯತ್ಯಾಸ ಕಂಡು ಬರುತ್ತದೆ. ಒಂದರ ಮೇಲೆ 125 ರೂಪಾಯಿ, ಮತ್ತೊಂದು 150 ರೂಪಾಯಿ. ಬಾಟಲ್ ಮೇಲಿರುವ ಮದ್ಯ ಸೇವನೆ ಆರೋಗ್ಯಕ್ಕೆ ಹಾನಿಕರ, ಸುರಕ್ಷಿತವಾಗಿರಿ. ಮದ್ಯ ಸೇವಿಸಿ ವಾಹನ ಚಲಾಯಿಸಬೇಡಿ. ಎಚ್ಚರಿಕೆ ಸೂಚನೆ ಸಹ ಬೇರೆ ಇದೆ. ಇದರಲ್ಲಿ ಯಾವುದು ಒರಿಜಿನಲ್, ಯಾವುದು ಡೂಪ್ಲಿಕೇಟ್ ಅಥವಾ ಎರಡು ಡೂಪ್ಲಿಕೇಟ್ ಗೊತ್ತಿಲ್ಲ. ಅಬಕಾರಿ ಇಲಾಖೆಯಂತೂ ಪರಿಶೀಲನೆ ಮಾಡುವುದಿಲ್ಲ. ಜನತಾ ಧ್ವನಿ ಸಾರ್ವಜನಿಕರಿಗೆ ಒಂದೇ ಹೇಳುವುದು, ಮದ್ಯ ಸೇವನೆ ಆರೋಗ್ಯಕ್ಕೆ ಹಾನಿಕರ. ಆದರೂ ಮದ್ಯ ಸೇವಿಸಲೇಬೇಕಾ? ಹುಷಾರಾಗಿ ಸೇವಿಸಿ.
गोलमाल है भाई, सब गोलमाल है।